ಪುಳಿ ಮುಂಚಿ ತುಲೆ ಇಂಚ ಬೈದನ ತುಲೆ. ಬಾರಿ ಶೋಕುದ ಮಟನ್ ಪುಳಿ ಮುಂಚಿ ತುಲೆ, ಗ್ರೇವಿ ತುಲೆ. ತುಲೆ ಇಂಚೆನೆ ಮಲ್ಪುಲೆ. ಎನ್ನ ಮಗೆ ತಿಂದು ತೀಯೆ, ಬಾರಿ ಶೋಕಾತು ನಮ್ಮ ಪಂಡೆ ತುಲೆ. ತುಲೆ ಬಾರಿ ರುಚಿ ಆಯಿನ ಮಟನ್ ಪುಳಿ ಮುಂಚಿ ಮಲ್ಪಡ ತುಲೆ. ಮಟನ್ ಪುಳಿ ಮುಂಚಿ ಮಲ್ಪಡ ಒಂದು ವಿಡಿಯೋನು ಓಲ ಡ್ರಾಪ್ ಮಲ್ಪಂದೆ ತುಲೆ. ಕೆಲವು ಟಿಪ್ಸ್ ಪೂರ ಉಂಡು ತುಲೆ. ಗ್ರೇವಿ ತುಲೆ ಎಂಚ ಬೈದುಂಡು ತುಲೆ. ಗ್ರೇವಿ ಈತ್ ಶೋಕುದ ಪಟ್ಟನ್ನು ಮಲ್ಪಲಿ, ಬೇಗ ಮಲ್ಪಲಿ. ಇಂಚಿನ ಪುಳಿ ಮಿಂಚಿನ ಮಲ್ಪಡ ವಿಡಿಯೋನು ಒಲ್ಪಲ ಕಟ್ಟು ಮಲ್ಪಂದೆ ಕರೆಕ್ಟ್ ತೂಲೆ. ಈ ಪುಳಿ ಮುಂಚಿನ ನಿಗುಲ್ಲ ಮಲ್ಪಲೆ, ನೆತ್ತ ರುಚಿನ ತೂದು ಎಂಕ್ ಕಮೆಂಟ್ಸ್ ತೆರಿಪಾಲೆ. Thank you. 1 KG ಮಟನ್ಗೆ ಯಾನ್ ತುಲೆ ಒಂಜಿ ಇರುವ ಮುಟ್ಟ ಬ್ಯಾಡಿಗೆ ಮುಂಚಿ ಬೊಕ್ಕ ಒಂಜಿ ಐನಾಜಿ ಗುಂಟೂರು ಮುಂಚಿಲ ದೆತ್ತೊಂದೆ ತುಲೆ. ಖಾರಗು ಕಲರ್ಗು ಗುಂಟೂರು ಮುಂಚಿ, ಬ್ಯಾಡಗಿ ಮುಂಚಿದಲ ಕಲರ್ ಉಪ್ಪುಂಡು. ಬೊಕ್ಕ ತುಲೆ ಯಾಪಲ ಪುಳಿ ಮುಂಚಿ ಮಲ್ಪನಾಗ ಮಟನ್ ಪುಳಿ ಮುಂಚಿ ಮಲ್ಪುನಂಡ ಕೊತ್ತಂಬರಿದ ಅಂಶ ಜಾಸ್ತಿ ಬೋಡು. ತುಲೆ ಯಾನ್ 4 ಚಮಚ ಕೊತ್ತಂಬರಿ ಪಾಡ್ದೆ, ಖಾಲಿ 1.5 ಚಮಚ ಜೀರಿಗೆ, 1 ಚಮಚ ಎಡ್ಡೆ ಮುಂಚಿ, ಒಂಜಿ ಅರ್ಧ ಮುಕ್ಕಾಲು ಚಮಚ ಬಡಿಸೊಪ್ಪು, ಬೊಕ್ಕ ಚೂರು ಅರ್ಧ ಚಮಚ ಮೆಂತೆ, ಒಂತೆ ಗೇರು ಬೀಜ, ಬೊಕ್ಕ ಬೆಳ್ಳುಳ್ಳಿ. ನೋಡಿ, ಕೆಂಪು ಮೆಣಸು, ಕೊತ್ತಂಬರಿ, ಜೀರಿಗೆ ಎಲ್ಲ ಇಷ್ಟೇ. ಒಂದೇನು ಪೂರ ಒಂಜಿ ಬೇರ್ ಸೊಪ್ಪು ಪಾಡ್ದು ಒಂಜಿ 2 ಚಮಚ ಎಣ್ಣೆ ಪಾಡ್ದು ಲಾಯ್ಕ್ ಮಲ್ತದ್ದು ಫ್ರೈ ಮಲ್ತದ್ದು ನೋಡಿ. 2 ಚಮಚ ಎಣ್ಣೆ ಪಾಡ್ದು ಲವಂಗ, ಚಕ್ಕೆ, ಏಲಕ್ಕಿ ಪೂರ ಒಂಚೂರು ಪಾಡಿಯೆ ಫ್ರೈ ಮಾಡ್ತದೆ. ಮತ್ತು ಬೇರ್ ಸೊಪ್ಪು ಬೊಕ್ಕ ತುಲೆ ಪೂರ ಈ ಸಾಮಗ್ರಿನ ಒಟ್ಟುಗು ಪಾಡ್ದು ಪೊತ್ತು. ಸಾಮಗ್ರಿ ಒಟ್ಟುಗು ಪಾಡ್ದು ಲಾಯ್ಕ್ ಮಲ್ತು ಪೊತ್ತು. ಗ್ಯಾಸನ್ನು ಸಿಮ್ಮಿಡ್ದು ಇದು ಪೊತ್ಪೊಡು. ಯಾನ್ ಎಂಚ ಪೊತ್ಪೊಡು ಪಂದು ವೀಡಿಯೋ ತಜಪ್ಪದೆ ನೋಡಿ. ಎಲ್ಲ ಚೆಂದ ಮಾಡಿ ಹುರಿಬೇಕು. ಹೇಗೆ ಹುರಿಯುವುದಂತ ನಾನು ನಿಮಗೆ ವೀಡಿಯೋ ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೇನೆ ನಾನು. ಚೆಂದ ಮಾಡಿ ಹುರಿಯುವುದು. ತುಲೆ ಯಾನನೆಕ್ ರಡ್ಡು ರಡ್ಡು ಚಮಚ ಎಣ್ಣೆ ಪಾಡ್ದು ಪೊರ್ಲುಡು 2 ಚಮಚ ಎಣ್ಣೆ ಪಾಡ್ದು ಪೊತ್ತೆ. ದಾಯೆಗ್ ಪನ್ನಗ ಉಂದೆನ್ ಯಾನ್ ಪೂರ ವಸ್ತುನ್ಲ ದೀಪುಜಿ, ಅವೆನ್ ಗ್ರೈಂಡ್ ಮಲ್ಪುವೆ. ಅಂಚ ಒಂದು ಡ್ರೈ ಪೊಡಿ ಮಲ್ಪುನ್ ಪಂದಾಂಡ ಯಾನ್ ಎಣ್ಣೆ ಪಾಡುಜಿ, ಡ್ರೈ ಮಲ್ತದು ಪೊತ್ತುವೆ. ಒಂದು ಯಾನು ವೆಟ್ ಮಸಾಲ ರೆಡಿ ಮಲ್ಪುನ ಐಟಸ್ರದ್ದು ತುಲೆ ಒಂಚೂರು ಎಣ್ಣೆ ಪಾಡ್ದು ಪೊರ್ಲು ಮಲ್ತದ್ದು ಪೊತ್ತೆ ದೇಪನ್ನ ಟೇಸ್ಟ್ ಬರ್ಪುಂಡು. ನಾನು ಹುಡಿ ಮಾಡೋದಾದರೆ ನೋಡಿ ಡ್ರೈ ಆಗಿ ಹುಡಿ ಮಾಡ್ತೇನೆ, ಎಷ್ಟು ಬೇಕೋ ಅಷ್ಟು ಹುಡಿ ಮಾಡಿ ಇಡ್ಲಿಕ್ಕೆ ಆಗ್ತದೆ. ಇದು ಹಾಗಲ್ಲ, ಇದು ನಾನು ಎಲ್ಲ ಮಸಾಲವೇ ರೆಡಿ ಮಾಡೋದು ಡೈರೆಕ್ಟ್. ಆದ್ದರಿಂದ ಸ್ವಲ್ಪ ಎಣ್ಣೆ ಹಾಕಿ ಮಾಡಿದೆ. ಎಂದು ಎಣ್ಣೆ ಹಾಕಿದರೆ ಟೇಸ್ಟ್ ಬರ್ತದೆ. ಇಲ್ಲಿ ಎಣ್ಣೆ ಪಾಡಿಯ, 4 ಚಮಚ ಎಣ್ಣೆ ಪಾಡ್ದು ಒಂತ ಬೇರು ಸೊಪ್ಪು ಪಾಡ್ದು ಮಲ್ಲ ಒಂಜಿ 4 ನೀರುಳ್ಳಿ ಪಾಡಿಯ. ಒಂದೆಲ್ಲ ಲಾಯ್ಕ್ ಮಲ್ತು ಫ್ರೈ ಮಲ್ಪುಗ. ತುಲೆ 1 ಕೆಜಿ ಮಟನ್ಗೆ ಉಪ್ಪು ಬೊಕ್ಕ ಮಂಜಲ್ದ ಪೊಡಿ ಪಾಡ್ದು ನೀರು ಪಾಡ್ದು ಒಂಜಿ ಲೋಟ ನೀರು ಪಾಡ್ದು ಬೇಯ್ಪದೀತೆ. ತುಲೆ ಖಾಲಿ ಉಪ್ಪುಲ ಮಂಜಲ್ದ ಪೊಡಿಲ ಮಾತ್ರ ಪಾಡ್ದು ಒಂಜಿ 4 ಮೂಜಿ ಸಿಟಿಗೆ ಇದೆ. ಉಪ್ಪು ಮತ್ತು ಹಳದಿ ಹಾಕಿ ಮಟನನ್ನು ಬೇಯಿಸಿಟ್ಟಿದ್ದೇನೆ 4 ಸಿಟಿ. ನೀರುಳ್ಳಿ ಕೆಂಪಾಯಿ ಕೂಡಲೇ 2 ಟೊಮೆಟೊ ಪಾಡಿಯೆ. ಟೊಮೆಟೊ ಪಾಡ್ದು ಲಾಯ್ಕ್ ಮಲ್ತು ಫ್ರೈ ಮಲ್ಪುಗ. ಇತ್ತೆ ತುಲೆ ಪೊತ್ತಿದ ಸಾಂಬಾರು ಪದಾರ್ಥನು ಪೂರ ಯಾನು ಮಿಕ್ಸಿಗೆ ಪಾಡಿಯೆ. ಇತ್ತೆ ತುಲೆ ಒಂಜಿ ಲಿಂಬು ಗಾತ್ರ ಕಿಂಜ ಲಿಂಬು ಗಾತ್ರದ ಪುಳಿ ಪಾಡುವೆ. ಬೊಕ್ಕ ತುಲೆ ಮೂಲು ನೀರುಳ್ಳಿ ಇಲ್ಲ ಟೊಮೆಟೊ ಎಲ್ಲ ಫ್ರೈ ಆತನತೆ ಐಟು ಒಂತೆ ಗೆತ್ತದು ಇಕ್ ಮಿಕ್ಸಿಗೆ ಪಾಡುವೆ. ದೇಪನ್ನಾಗ ಗ್ರೇವಿ ಭಾರಿ ಟೇಸ್ಟ್ ಬರ್ಪುಂಡು. ದಯಪನ್ನ ಗ್ರೇವಿಲ ಲಾಯ್ಕ್ ಟೇಸ್ಟ್ ಬರ್ಪುಂಡು. ಬೊಕ್ಕ ಮಸಾಲೆಲ್ಲ ಒಂತ ಉದಾಗುಂಡು. ಅಂಚತಲೆ ಒಂದೇನು ಸಣ್ಣ ಪೇಸ್ಟ್ ಮಲ್ಪೊಡು. ಫ್ರೈ ಆಡ್ ಇತ್ತೆ ಮಟನ್ ಬೇಯ್ದಿನ ಮಟನ್ ಉಂಡತೆ ಒಂದೇನು ಅರ್ತದ ತೆಕ್ಕು ಪಾಡು. ಪಾಡ್ದು ಲಾಯ್ಕ್ ಮಲ್ತದ ಫ್ರೈ ಮಲ್ಪೊಡು. ಹೈ ಫ್ಲೇಮ್ ದೀದ್ ಮಟನನ್ನು ಲಾಯ್ಕ್ ಮಲ್ತದ ಎಣ್ಣೆಡ್ ಫ್ರೈ ಮಲ್ಪೊಡು. ಒಂದು ಬೇಯ್ದಿನ ಮಟನ್ ಅತ್ತೆ ಎಣ್ಣೆಡ್ ಲಾಯ್ಕ್ ಫ್ರೈ ಆವಡು. ನೋಡಿ, ಬೆಂದ ಮಟನನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಮಟನ್ ಲಾಯ್ಕ್ ಫ್ರೈ ಅಂತಲೇ ನೀರುಳ್ಳಿ ಟೊಮೆಟೊದ ಉಪ್ಪು ಬೇಯನ ಪಾಡ್ದೆಯಾನು ಬೊಕ್ಕ ಉಪ್ಪು ತೂದು ಪಾಡ್ಗ. ಇತ್ತೆ ತುಲೆ ಕಡೆ ದೀತಿನ ಮಸಾಲ ಪುಳಿ ಮುಂಚಿ ಮಸಾಲ ಪಾಡ್ಗ. ಪುಳಿ ಮುಂಚಿ ಮಸಾಲ ಪಾಡ್ದು ಐಟಲ ಕುಡ ಲಾಯ್ಕ್ ಮಲ್ತು ನೀನು ಮಟನನ್ನು ಫ್ರೈ ಮಲ್ಪೊಡು. ಬೊಕ್ಕ ನೀರು ಕೂಟೋಡು. ಬೇಯ್ಪದಿನ ಮಟನ್ ಬೇಯ್ಪದಿನ ನೀರನ್ನು ಬೊಕ್ಕ ಪಾಡೋಡು. ಇತ್ತೆ ಒಂದೇನು ಲಾಯ್ಕ್ ಮಲ್ತು ಫ್ರೈ ಮಲ್ಪೊಡು. ಮಟನ್ ಬೇಯ್ಪದಿನ ನೀರನ್ನೆಲ್ಲ ಪಾಡಿಯೆ. ಪಾಡ್ದು ತುಲೆ ಈತ ಹದ ಮಲ್ತೆ. ನಾನು ಒಂದು ಮಸಾಲೊಡೆ ಮೆಲ್ಲ ಸಿಮ್ಮಿಡ್ದಿಲೆ ಫ್ಲೇಮ್ ಸಿಮ್ಮಿಡ್ದೀದು ಮಸಾಲೊಡೆ ಒಂಜಿ 10 ನಿಮಿಷ ಅಂಡಲ ಬೇಯೋಡು. ಅದಾಗ ಮಟನ್ ಮಸಾಲನು ಲಾಯ್ಕ್ ಮಲ್ತ ಪುಳಿ ಮುಂಚಿನ ಎಡ್ಡೆ ಒಯ್ತೊಂಬುಂಡು. ಅಂಚೆ ಯಾನ್ ಒಂಚೂರು ತುಲೆ ಇಂಚ ನೀರು ದೀಯೆ. ಒಂದು ಲಾಯ್ಕ್ ಮಲ್ತದ ಮಸಾಲ 10 15 20 ನಿಮಿಷ ಬುಂಡಲ ಮಲ್ಲೆಜ್ಜಿ ಸಿಮ್ಮಿಡ್ದಿಲೆ ಪುಳಿ ಮುಂಚಿ ರೆಡಿ ಆಪುಂಡು. ಉಪ್ಪು ಪುಳಿ ಖಾರ ಪೂರ ತೂದು ಇತ್ತೆನೆ ಪಾಡ್ಲೆ.
ಉಪ್ಪು, ಹುಳಿ, ಖಾರ ಎಲ್ಲ ಹೀಗೆ ನೋಡಿ ನೋಡಿ. ಮಟನ್ ಇದ್ದು ನಾನು ಬೇಯಿಸಿದ ನೀರನ್ನು ಹಾಕಿ ಹದ ಮಾಡಿ ಇಟ್ಟೆ. ಇನ್ನೊಂದು 10-15 ನಿಮಿಷ ಸಿಮ್ಮಲ್ಲಿ ಕುದಿಲಿಕ್ಕೆ ಬಿಡಬೇಕು. ಯಾಕಂದರೆ ಮಟನ್ ಪೀಸ್ ಎಲ್ಲ ಪುಳಿ ಮುಂಚಿ ಮಸಾಲವನ್ನು ಎಳೀತದೆ ಆಗ. 2 ಚಮಚ ತುಪ್ಪ ಪಾಡಿಯೆ. ತುಲೆ, ಲಾಯ್ಕ್ ಕುದ್ದಿಂಡೆ ತುಲೆ. Attildarasi Mamathakka ನ ಕೈ ರುಚಿಟ್ ಮಟನ್ ಪುಳಿ ಮುಂಚಿ ರೆಡಿ ಆಗುತ್ತಲೆ. ಮಟನ್ ಪುಳಿ ಮುಂಚಿ. ವಿಡಿಯೋ ಝೂಮ್ ಮನ್ಪುಲೆ. ತುಲೆ ತುಲೆ, ಏತ್ ಶೋಕುದ, ಏತ್ ಟೇಸ್ಟ್, ಏತ ಗಶಿ ಏತ್ ಟೇಸ್ಟ್ ಉಂಡು ಗೊತ್ತುಂಡು. ತುಲೆ ಗ್ರೇವಿ ತುಲೆ. ಉಪ್ಪು ದೋಸೆ, ನೀರು ದೋಸೆ, ಉರ್ಪೆಲರಿ, ಬೊಲಂತರಿ, ಇಡ್ಲಿ, ಏನಕ್ಲ ಪುಂಡಿ ಏನಕ್ಲ ಲಾಯ್ಕ್ ಆಪುಂಡು. ತುಲೆ, ಈತ್ ಗಶಿ ಗಶಿ ದೀತೆ ನಿಗಲೆ ಬೊಡ್ಡ ಕೂಡ ಅಂತ ಗಟ್ಟಿ ದೀಲೆ. ತುಲೆ, ನಾನು ಒಂಚೂರು ಕೊದ್ದಿ ಕೂಡಲೇ ಗಟ್ಟಿ ಆಪುಂಡು. ತುಲೆ.